Hello friends, welcome to brush up your knowledge. ನಾನಿವತ್ತು ಗಂಟಲು ಕೆರೆತ, ಕೆಮ್ಮು, ನೆಗಡಿ, ಕಫಕ್ಕೆ ಒಂದು ಅದ್ಭುತವಾದ ಮನೆ ಮದ್ದನ್ನ ಹೇಳ್ತಾ ಇದ್ದೀನಿ. ಈ ಮನೆ ಮದ್ದನ್ನ ಮಕ್ಕಳು ಮಾತ್ರ ಅಲ್ಲದೆ ದೊಡ್ಡವರು ಕೂಡ ಯೂಸ್ ಮಾಡಬಹುದು. ಇದನ್ನ ಈಸಿಯಾಗಿ ನೀವು ತಯಾರಿಸ್ಕೋಬಹುದು, ಬಿಸಿ ಮಾಡೋ ಅಗತ್ಯನೂ ಇಲ್ಲ. ನಾನಿಲ್ಲಿ ಒಂದು ವೀಳ್ಯದೆಲೆಯನ್ನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ವೀಳ್ಯದೆಲೆ ಚಿಕ್ಕದಿದ್ರೆ 2 ಎಲೆಯನ್ನ ತಗೋಬೇಕಾಗತ್ತೆ. ವೀಳ್ಯದೆಲೆಯನ್ನ ಈ ರೀತಿ ಚಿಕ್ಕದಾಗಿ ಕತ್ತರಿಸಿ ಅದರ ಜೊತೆಗೆ ಎರಡೇ ಎರಡು ಕಾಳು ಮೆಣಸನ್ನ ತಗೊಂಡಿದ್ದೀನಿ. ಬಿಳಿ ಕಾಳು ಮೆಣಸು ಇಲ್ಲ ಅಂದ್ರೆ ಕಪ್ಪು ಕಾಳು ಮೆಣಸು ಕೂಡ ಯೂಸ್ ಮಾಡಬಹುದು. ಜೊತೆಗೆ ಚಿಕ್ಕ ಚೂರು ಒಣಶುಂಠಿಯನ್ನ ಹಾಕ್ತಾ ಇದ್ದೀನಿ. ಇದನ್ನ ಈ ರೀತಿ ಚೆನ್ನಾಗಿ ಜಜ್ಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಆಗತ್ತೆ. ಇದನ್ನ ಹಿಂಡಿ ರಸ ತೆಗಿಬೇಕು. ನೋಡಿ, ಸ್ವಲ್ಪ ರಸ ಸಿಕ್ಕಿದೆ, ಇಷ್ಟೇ ಸಾಕು. ಕಫ, ಕೆಮ್ಮು, ಗಂಟಲು ಕೆರೆತ ಎಲ್ಲ ಕಡಿಮೆ ಆಗೋದಿಕ್ಕೆ. ಈ ರಸಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಜೇನುತುಪ್ಪವನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಮನೆ ಔಷಧವನ್ನ ನೀವು ಕೆಮ್ಮು, ನೆಗಡಿ, ಗಂಟಲು ಕೆರೆತ ಇದ್ದಾಗ ಮಕ್ಕಳಿಗೆ ಕೊಟ್ರೆ ಬೇಗ ವಾಸಿ ಆಗತ್ತೆ. ದೊಡ್ಡವರು ಈ ವೀಳ್ಯದೆಲೆ, ಶುಂಠಿ, ಕಾಳು ಮೆಣಸನ್ನ ರಸ ತೆಗೆದು ಕುಡಿಬೇಕು ಅಂತ ಇಲ್ಲ, ಜೇನುತುಪ್ಪದ ಜೊತೆ ಹಾಗೆ ಬಾಯಲ್ಲಿ ಇಟ್ಟು ಜಗಿಬಹುದು. ತುಂಬಾ ಬೇಗ ವಾಸಿ ಆಗತ್ತೆ. ಇದು ಕೆಮ್ಮು, ನೆಗಡಿ, ಗಂಟಲು ಕೆರೆತಕ್ಕೆ ತುಂಬಾ ಎಫೆಕ್ಟಿವ್ ಆದ ಮನೆಮದ್ದು ಅಂತಾನೆ ಹೇಳ್ಬಹುದು. ಫ್ರೆಂಡ್ಸ್, ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಒತ್ತಿ, ಹಾಗೆ brush up your ನಾಲೆಜ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.